Hello dear friends, welcome to our channel. ಇವತ್ತು ಮಾತಾಡ್ತಿರುವಂಥ ಟಾಪಿಕ್ ಏನಂತಂದು ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, ಗೆಸ್ಟ್ ಟೀಚರ್ ಬದುಕು ಎಷ್ಟೊ ಹಳ್ಳಿಗಳಲ್ಲಿ ಅಂತ. ನೀವು ಆಲ್ರೆಡಿ ಗೆಸ್ಟ್ ಟೀಚರ್ ಆಗಿರಬಹುದು ಅಥವಾ ಮಾಡಿ ಬಿಟ್ಟಿರಬಹುದು ಅಥವಾ ಇನ್ನೂ ಎಲ್ಲಾದರೂ ಕೊಡ್ತಾರಾ ಗೆಸ್ಟ್ ಟೀಚರು ಅಂತ ನೋಡ್ತಾನೂ ಇರ್ಬೋದು. ನಾನು ಎಷ್ಟೋ ಗೆಸ್ಟ್ ಟೀಚರ್ ಬದುಕಿನ ಬಗ್ಗೆ ಕೇಳಿದ್ದೀನಿ. ಅಂದರೆ ಗೆಸ್ಟ್ ಟೀಚರ್ ಬದುಕು ಅಂತಂದ್ರೆ ಇವಾಗ ಸದ್ಯಕ್ಕೆ ಅಂದರೆ ಅವರು ಪೇ ಮಾಡ್ತಾ ಇರೋದು ಕೇವಲ ಹನ್ನೆರಡು ಸಾವಿರ ರೂಪಾಯಿ. ಆ ಹನ್ನೆರಡು ಸಾವಿರ ರೂಪಾಯಿದಲ್ಲಿ ಜೀವನ ನಡೆಸಬೇಕಾಗಿದೆ. ಈ ಹನ್ನೆರಡು ಸಾವಿರಕ್ಕಿಂತ ಮುಂಚೆ ಹೋಗೋದ ಮುಂಚೆ ಮಾತಾಡೋದು ಏನಪ್ಪಾ ಅಂತಂದ್ರೆ, ಅವ್ರ ಸೆಲೆಕ್ಷನ್ ಪ್ರೊಸೆಸ್ ಇದೆ ಅಲ್ರಿ. ಹ್ಮ್ ಗೆಸ್ಟ್ ಟೀಚರ್ನೆಲ್ಲ ತಗೋತಿದಾರಲ್ಲ, ಹಳ್ಳಿಗಳಲ್ಲಿ ತಗೋತಿದ್ದಾರೆ, ಹ್ಮ್ ಎಷ್ಟೋ ಸ್ಕೂಲ್ಸ್ ಅಲ್ಲಿ ತಗೋತಿದ್ದಾರೆ ಕೂಡ. ಅವ್ರನ್ನ ಹೆಂಗ್ ತಗೋತಿದ್ದಾರೆ, ಯಾವ ಆಧಾರದ ಮೇಲೆ ತಗೋತಿದ್ದಾರೆ? ನಿಮ್ಗೆ ಅನಿಸ್ಬೋದು ಅವ್ರ ಮೆರಿಟ್ ಮೇಲೆ ತಗೋತಿದ್ದಾರೆ, ಅದ್ರ ಮೇಲೆ ತಗೋತಿದ್ದಾರೆ, ಇದ್ರ ಮೇಲೆ ತಗೋತಿರ್ಬೋದು ತಗೋತಿದ್ದಾರೆ ಅಂತ. ಬಸ್ ಬಟ್ ಕೆಲವೊಂದು ಕಡೆ ಅಷ್ಟೇ ಮಾತ್ರ ಜೆನ್ಯೂನ್ ಆಗಿ ಏನ್ ನಡೀತಿದೆಯಪ್ಪ ಅಂತಂದ್ರೆ, ಈ ಗೆಸ್ಟ್ ಟೀಚರ್ ನಿಯತ್ತಾಗಿ ತಗೋತಿದ್ದಾರೆ. ಅಂದ್ರೆ ಅವ್ರ ಮೆರಿಟ್ ಆಗ್ಲಿ ಅದನ್ನೆಲ್ಲ ನೋಡಿ. ಹ್ಮ್ ಎಷ್ಟೋ ಟಿ ಇ ಟಿ ಕ್ವಾಲಿಫೈಡ್ ಟೀಚರ್ಸ್, ಚೆನ್ನಾಗಿ ರಿಸಲ್ಟ್ ಆಗಿರೋ ಟೀಚರ್ಸ್ ಔಟ್ ಸೈಡ್ ಇದಾರ್ರಿ. ನೋಡಿ, ಬೇಕಂದ್ರೆ ಕೇಳಿ, ಎಷ್ಟೋ ಟೀಚರ್ಸ್ ಹೊರಗಡೆ ಇದ್ದಾರೆ. ಟಿ ಇ ಟಿ ಕ್ವಾಲಿಫೈ ಮಾಡ್ಕೊಂಡು ಚೆನ್ನಾಗಿ ರಿಸಲ್ಟ್ ಇಟ್ಕೊಂಡು ಹೊರಗಡೆ ಇದ್ದಾರೆ. ಈ ಸತಿ ಎಷ್ಟೋ ಜನ ಕಣ್ಣೀರ್ ಹಾಕಿದ್ದಾರೆ ಕೂಡ ಅದ್ರ ಸಲುವಾಗಿ. ನಿಮ್ಗೆ ಗೊತ್ತಿರ್ಬೋದು. ನೋಡಿ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಇಲ್ಲ ನಾನೇ ನನ್ನ ಸುತ್ತಮುತ್ತ ಇರುವಂತ ಎಷ್ಟೋ ಗೆಸ್ಟ್ ಟೀಚರ್ಸ್ ಅಲ್ಲಿ ಅದೇನು ಅಪ್ಲಿಕೇಶನ್ ಕೊಡಕ್ ಹೋಗಿ ನನ್ನ ಜೊತೆ ಮಾತಾಡಿದಂತ ಎಷ್ಟೋ ಟೀಚರ್ಸ್ ಇದ್ದಾರೆ. ಹಾ ಅಂದ್ರೆ ಇವ್ರು ಯಾವ ತರ ಸೆಲೆಕ್ಷನ್ ಮಾಡ್ಕೋತಿದ್ದಾರೆ ಅಂತ, ಇಂಥ ಏನೂ ಇಲ್ಲದಂತಹ ವ್ಯಕ್ತಿಗಳನ್ನ ತಗೊಂಡು ಕೇರಿಂದ ಅವರು ಆ ಮಕ್ಕಳಿಗೆ ಏನ್ ಕೊಡ್ತಾರಂತ, ಹ್ಮ್ ಅವರಿಂದ ಏನ್ ಕೊಡಕ್ಕಾಗತ್ರಿ? ಯಾರಾದ್ರೂ ಇದ್ರ ಬಗ್ಗೆ ಜವಾಬ್ದಾರಿ ತಗೋತಿದಾರ? ಯಾರು ತಗೋನಲ್ಲ. ಯಾಕಂತಂದ್ರೆ ಮಕ್ಕಳ ಅವ್ರ ಮಕ್ಳೇನ್ರಿ ಅವ್ರ? ಅಲ್ಲ. ಹಾ ಎಷ್ಟೋ ಜನರಿಗೆ ಕನಸೈತಿ, ನಾನು ಇದನ್ನ ಹೊಸದನ್ನ ಏನೋ ಕಲಿಸ್ಬೇಕು ಮಕ್ಕಳಿಗೆ ಅಂತ ಅಂತ ಎಷ್ಟೋ ಟೀಚರ್ಸ್ ಹೊರಗಡೆ ಇದ್ದಾರೆ. ನಾನು ನೋಡಿದೀನಿ ಕೂಡ. ಎಷ್ಟೋ ಎಫರ್ಟ್ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಆಗುವಂತ ಟೀಚರ್ಸ್ ಹೊರಗಿದ್ದಾರೆ. ಕಾ ಎಷ್ಟೋ ಕಾಂಜಿಕಿ ಪಿಂಜಿ ಅನ್ನೋರೇ ಒಳಗಡೆ ಇದ್ದಾರೆ. ಬೇಕಾದ್ರೆ ಸುಮ್ಮನೆ ನೀವು ಒಂದ್ ರೌಂಡ್ ಹೋಗಿ ಬರ್ರಿ. ಹ್ಮ್ ಟೀಚರ್ಸ್ ಎಲ್ಲ ಅಲ್ಲಿ ಏನ್ ಮಾಡ್ತಾರೆ? ಹ್ಮ್ ಗೆಸ್ಟ್ ಟೀಚರ್ ತಗೊಂಡಾರಲ್ಲ, ಅವ್ರು ಎಷ್ಟು ನಾಲೆಜಬಲ್ ಇದ್ದಾರೆ. ನಾನು ಎಲ್ಲ ಎಲ್ಲ ಸ್ಕೂಲ್ಸ್ ಅಲ್ಲಿ ಬಗ್ಗೆ ಮಾತಾಡ್ತಿಲ್ಲ. ಹ್ಮ್ ಕೆಲವೊಂದು ಸ್ಕೂಲಲ್ಲಿ ಹಿಂಗೆ ಇದಾರೆ. ಬೇಕಾ ನೀವು ಚೆಕ್ ಮಾಡಿ. ಇವರು ಎಜುಕೇಟೆಡ್ ಪೀಪಲ್ ಇದೀರಲ್ಲ, ಹೋಗಿ ಸ್ಕೂಲ್ಸ್ಗಳಲ್ಲಿ ನೋಡಿ ಅವ್ರು ಎಂತ ಟೀಚರ್ನ ತಗೊಂಡಾರ. ಹಾ ಅವ್ರ ಸಂಬಂಧಿಕರು, ಅವ್ರ ಏನೋ ಇನ್ಫ್ಲೂಯೆನ್ಸು, ಇಂಥ ಸುಡುಗಾಡು ಹಾಳು ಮೂಳು ಇಟ್ಕೊಂಡ್ಕಿಂದ ಟೀಚರ್ಸ್ನ ಒಳಗಡೆ ತಗೋತಿದ್ದಾರೆ. ನಾನು ನೋಡಿದೀನಿ ಕೂಡ. ಅಥವಾ ನೀವೇ ಎಷ್ಟೋ ಜನರ ಅನುಭವನೂ ಆಗಿರಬಹುದು ಕೂಡ. ನಾಲ್ಕು ನಾಲ್ಕು ವರ್ಷ ರೀ, ನಾಲ್ಕು ನಾಲ್ಕು ವರ್ಷ ವರ್ಕ್ ಮಾಡಿ ಆ ಸ್ಕೂಲ್ಸ್ ಇಂದ ಹೊರಗಡೆ ಹಾಕಿದ್ದಾರೆ ಟೀಚರ್ಸ್ಗಳನ್ನ.
ಹಂಗಂದ್ರೆ ಆ ಸ್ಕೂಲ್ಸ್ ಒಳಗಡೆ ಅವ್ರು ಯಾಕ್ರಿ ಮಾಡಬೇಕಾಗಿತ್ತು? ಹ್ಮ್ ಇವಾಗೇನೋ ಹನ್ನೆರಡು ಸಾವಿರ ರೂಪಾಯಿ ಮಾಡಿದೀನಿ ಅಂತಿದ್ದಾರೆ, ಬಟ್ ಇಷ್ಟು ದಿನ ಹತ್ತು ಸಾವಿರ ರೂಪಾಯಿಗೋಸ್ಕರನೇ ಕೆಲಸ ಮಾಡಿದ್ದಾರೆ ತಾನೇ ಅವರು. ಅವ್ರನ್ನ ಯಾವ ಆಧಾರದ ಮೇಲೆ ಹೊರಗೆ ತೆಗ್ದಾರ ಅಂತ ಇವ್ರು. ಹ್ಮ್ ತಮಗಿಷ್ಟ ಬಂದಂಗ ಅಂದ್ರೆ ಆಲ್ಮೋಸ್ಟ್ ಗೆಸ್ಟ್ ಟೀಚರ್ ಅಂದ್ರೆ ಹೆಂಗತ್ತಂದ್ರೆ ಅವ್ರು ಹೇಳ್ದಂಗ ದುಡಿಬೇಕಪ್ಪ. ನೋಡಿ ಹೋಗಿ ನೋಡಿ ಗೆಸ್ಟ್ ಟೀಚರ್ ಬದುಕು ಹಿಂಗಿದೆ ಅಂತ ಹೇಳಿ. ಹ್ಮ್ ಅವ್ರು ಏನ್ ಹೇಳ್ತಾರೆ ಎಲ್ಲ ಕೆಲಸ ಮಾಡ್ಬೇಕು, ಹೋಗ್ಬೇಕು. ಆಸ್ ಅ ಟೀಚರ್ ಓಕೆ ಮಾಡಬೇಕು, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ನೋಡಿ, ಒಬ್ಬ ಗೌರ್ಮೆಂಟ್ ಫ್ಯಾಕಲ್ಟಿ ಅವ್ರನ್ನ ನಡೆಸ್ಕೊಳೋಂಥ ರೀತಿ ಆಗಲಿ ಅಂದ್ರೆ ಇದ್ದಾರೆ, ಒಳ್ಳೆಯವರು ಇದ್ದಾರೆ, ನಾನಿಲ್ಲ ಅಂತ ಹೇಳ್ತಿಲ್ಲ. ಆಲ್ಮೋಸ್ಟ್ ಸ್ಕೂಲ್ಸಲ್ಲಿ ಏನು ನಡೀತಿದೆ ಅಂತ ನೋಡಿ. ಒಬ್ಬ ಗೆಸ್ಟ್ ಟೀಚರ್ ಬದುಕು ಯಾಕಪ್ಪ ಅಂತ ಅನಿಸ್ಬಿಡ್ತೈತೆ ಕೆಲವೊಂದು ಸಲಿಗೆ. ನೋಡಿ ಹೆಂಗಿದೆ ಬದುಕು ಅಂತ. ನಾವು ಇಷ್ಟು ದಿನ ಎಜುಕೇಶನ್ ಮಾಡಿಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು ಹ್ಮ್ ಇವರು ಗೌರ್ಮೆಂಟ್ದವ್ರು ಕಾಲ್ ಮಾಡಲ್ಲ, ಎಲ್ಲ ಕ್ವಾಲಿಫೈಡ್ ರೀ, ಟಿ ಇ ಟಿ ಕ್ವಾಲಿಫೈಡ್, ಒಳ್ಳೆ ಪರ್ಸೆಂಟೇಜ್ ಇಟ್ಕೊಂಡು ಇವರು ಕ್ವಾಲಿ ಏನು ಗೌರ್ಮೆಂಟ್ದವ್ರು ಕಾಲ್ ಮಾಡಲ್ಲ. ಇವ್ರು ಆರಾಮ್ಸೆ ಏನಪ್ಪಾ ಅಂತಂದ್ರೆ ಕರೀತಾರೆ, ಗೆಸ್ಟ್ ಟೀಚರ್ನ ಕರ್ಕೊಳೋದು, ಒಳಗೆ ಹಾಕೊಳೋದು. ಅಟ್ಲೀಸ್ಟ್ ಅದನ್ನಾದ್ರೂ ಒಂದು ಪ್ರೊಸೀಜರ್ ಮಾಡಿದಾರ. ಯಾರು ಅಂದು ಯಾರು ಎಲಿಜಿಬಲ್ ಅದಾರ ಅದಕ್ಕೆ ಅಂಥವ್ರನ್ನಾದ್ರೂ ತಗೊಂಡಿದಾರ ಅವರು, ತಗೋತಿದಾರ ಯಾರಾದ್ರೂ ಅಲ್ಲಿ ಜವಾಬ್ದಾರಿಯನ್ನು ವಹಿಸಿದಾರ? ನನಗೆ ನಂಗೆ ಅನ್ನಿಸ್ತಿಲ್ಲ. ಅಂದ್ರೆ ಎಷ್ಟೋ ಟೀಚರ್ಸ್ ಹೊರಗಿದ್ದಾರೆ, ನಂಗೆ ಅದಕ್ಕೆ ಬೇಜಾರಾಗುತ್ತೆ. ಏನಪ್ಪಾ ಅಂದ್ರೆ ಇಷ್ಟು ದಿನ ಮಾಡಿ ನಾಲ್ಕು ನಾಲ್ಕು ಐದೈದು ವರ್ಷ ಅವ್ರು ಮಾಡಿದಾರೆ ಅಲ್ಲಿ ವರ್ಕ್ನ, ಅವ್ರನ್ನೆಲ್ಲ ಹೊರಗಡೆ ಇಟ್ಟು ಇನ್ಯಾರನ್ನೋ ತಗೋತೀವಿ ಅಂತಂದ್ರೆ ಯಾವ ಆಧಾರದ ಮೇಲೆ ಅವ್ರು ತಗೊಂಡಾರ ಅಂತ. ಹೌದಲ್ರಿ? ನಾನು ಯಾಕಪ್ಪ ಅಂತಂದ್ರೆ ಕಣ್ಣಾರೆ ನೋಡಿದ್ದೀನಿ ಕೂಡ. ಅವ್ರನ್ನ ಯಾವ ಆಧಾರ ಮೇಲೆ ತಗೋತಾರೋ, ಒಳಗಡೆ ಅವ್ರು ಹೆಂಗ್ ತಗೋತಿದಾರ ಅಂತ ಗೊತ್ತಿಲ್ಲ. ಪ್ರೊಸೀಜರ್ ಅವ್ರದ್ದು ಏನಿದೆಯಪ್ಪ ಅಂತಂದ್ರೆ ದೇವ್ರಿಗೆ ಗೊತ್ತು. ಇಲ್ಲ ಅಂದ್ರೆ ಸುಮ್ಮನೆ ಅವ್ರಿಗೊಂದು ಎಕ್ಸಾಮ್ ಕಂಡಕ್ಟ್ ಮಾಡಿ, ಇವಾಗ ಮೊನ್ನೆ ಮಾಡಿದ್ರಲ್ರಿ ಮೊರಾರ್ಜಿ ಸ್ಕೂಲ್ಸ್ ಏನದು ಅಟಲ್ ಬಿಹಾರ್ ಅವು ಎಲ್ಲ ಸ್ಕೂಲ್ಸ್ ಇದಾವಲ್ರಿ, ಹಾಂ ವಾಜಪೇಯಿ ಸ್ಕೂಲ್ಸ್ ಅವು ಇಂಥವೆಲ್ಲ, ಹಾಂ ಅಂಥವೆಲ್ಲ ಅಂಥ ಎಕ್ಸಾಮ್ಸ್ ಎಲ್ಲ ಕಂಡಕ್ಟ್ ಮಾಡಬೇಕು, ಅವ್ರ ಎಬಿಲಿಟಿನ ಚೆಕ್ ಮಾಡಬೇಕು, ಚೆಕ್ ಮಾಡ್ಕೇರಿಂದ ತಗೋಬೇಕು. ಹೋಗ್ಲಿ ಅಲ್ಲ. ಹ್ಮ್ ಕೊಡೋದೇ ಅವ್ರು ಹನ್ನೆರಡು ಸಾವಿರ. ಹ್ಮ್ ಇನ್ನೂ ಕೊಟ್ಟಿಲ್ಲ ಅನ್ಸುತ್ತೆ, ಈಗ ಸ್ಟಾರ್ಟ್ ಮಾಡ್ತಾರೆ ಅನ್ಸುತ್ತೆ. ಕೊಡೋದೇ ಹನ್ನೆರಡು ಸಾವಿರ. ಆ ಹನ್ನೆರಡು ಸಾವಿರ ರೂಪಾಯಿಗೆ ಇಷ್ಟೆಲ್ಲ ಮಾಡ್ಬೇಕ್ರಿ. ಹ್ಮ್ ಹನ್ನೆರಡು ಸಾವಿರ ರೂಪಾಯಿಗೆ ಒಂದು ಫ್ಯಾಮಿಲಿ ಲೀಡ್ ಆಗ್ತೈತ? ಅದ್ರ ಹತ್ರ ಸಾಧ್ಯನೇ ಇಲ್ಲ ಬಿಡಿ. ಬಟ್ ಅದು ಹನ್ನೆರಡು ಸಾವಿರ ರೂಪಾಯಿಗೂ ಒಳ್ಳೆ ಫ್ಯಾಕಲ್ಟಿ ಎಲ್ಲ ಹೊರಗಡೆ ಇಟ್ಟು ಇನ್ಯಾರ್ಯಾರನ್ನೋ ತಗೋತಿದಾರಲ್ಲ, ಅಬ್ಬಾ ಎಂಥ ಪರಿಸ್ಥಿತಿ ಅಂತ ನೋಡಿ. ಆದರೆ ಗೆಸ್ಟ್ ಟೀಚರಲ್ಲಿ ನಾನು ನೋಡಿದ ಪ್ರಕಾರ ಎಷ್ಟೋ ಕನಸುಗಳನ್ನ ತುಂಬಿಕೊಂಡು ನಮ್ಮ ಮಕ್ಕಳಿಗೆ ಮಾಡಬೇಕು, ಹಿಂಗೆ ಕಲಿಸ್ಬೇಕು, ಹಂಗೆ ಕಲಿಸ್ಬೇಕು ಅನ್ನೋ ಒಳ್ಳೆ ಇದನ್ನ ಇಟ್ಕೊಂಡು ಹೋಗಿದ್ದಾರೆ ಕೂಡ, ಮಾಡಿದ್ದಾರೆ ಕೂಡ ಕೆಲಸನ. ಅಂಥವ್ರನ್ನೆಲ್ಲ ಹೊರಗಡೆ ಇಡೋದಂತಂದ್ರೆ ಏನಂತ ನಂಗೆ ಗೊತ್ತಿಲ್ಲ. ಬೇಕಂದ್ರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಎಷ್ಟು ಗೆಸ್ಟ್ ಟೀಚರ್ಸು ಏನು ವಿಡಿಯೋಸು ಎಲ್ಲ ಮಾಡಿದಾರ ಅಂತ ಹೇಳ್ಕರಿಂದ. ಅಂದ್ರೆ ಅವ್ರ ಬದುಕಿಗೆ ಏನೋ ಇದನ್ನೇ ಇಲ್ಲೇನಪ್ಪ ಅಂತ. ಅಂದರೆ ಹಳ್ಳಿಗಳಲ್ಲಿ ಇರ್ತಾರಲ್ರಿ ಅವರು, ಬೇರೆ ಆದರೆ ಇಡೀ ಬಿಡಿ, ಹೊರಗಡೆ ಬಂದು ಏನೋ ಮಾಡ್ಬೋದು. ಎಕ್ಸ್ಪೆಷಲಿ ಹೆಣ್ಮಕ್ಳು, ಹ್ಞೂ ಲೇಡೀಸಿಗೆ ಮಾಡೋಕ್ಕಾಗಲ್ರಿ. ಅವ್ರದ್ದೇ ಒಂದು ಫ್ಯಾಮಿಲಿ ಇರುತ್ತೆ, ಅವ್ರ ರೆಸ್ಪಾನ್ಸಿಬಿಲಿಟಿ ಇರ್ತಾವೆ, ಅಲ್ಲಿ ಮಾಡಲೇಬೇಕಾಗ್ತೈತಿ. ಅಂಥವ್ರು ಹೆಂಗೆ ಮಾಡೋದಂತ. ಹ್ಞೂ ಆದರೆ ಇದನ್ನು ಜೆಂಟ್ಸು ಇದು ಮಾಡಿರ್ತಾರೆ, ಫೀಲ್ ಆಗಿರುತ್ತೆ ಅವ್ರಿಗೂ. ಯಾಕಂದರೆ ಅಷ್ಟು ಸಾಮಾನ್ಯ ಇಲ್ಲ, ಆ ಗೌರ್ಮೆಂಟ್ದವ್ರು ವರ್ಕ್ ಮಾಡ್ತಿರ್ತಾರೆ ಆಲ್ರೆಡಿ. ನಾನು ಹೇಳ್ತಿದ್ದೀನಲ್ಲ, ಎಲ್ಲರ ಬಗ್ಗೆನೂ ಮಾತಾಡ್ತಿಲ್ಲ ಇಲ್ಲಿ, ಕೆಲವೊಬ್ಬರು ಇದ್ದಾರೆ ಇಂಥ ಜನ ಅಂತ. ಸುಮ್ಮನೆ ಹೆಂಗೆಂಗೋ ತಗೋತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಗೆಸ್ಟ್ ಟೀಚರ್ ಬದುಕು ಏನೋ ಒಂದು ಇದು ಅಂತ. ಅವರು ಮತ್ತೆ ಮೂರು ಮೂರು ತಿಂಗ್ಳುಗಟ್ಟಲೆ ವೇಟ್ ಮಾಡ್ಬೇಕು ಪೇಮೆಂಟ್ ಸಲುವಾಗಿ, ಏನೋ ಇದೆ. ಅಂಥದ್ರ ಮಧ್ಯೆ ಇವ್ರ ಸೆಲೆಕ್ಷನ್ ಮಾತ್ರ ಹೆಂಗ್ ಮಾಡ್ಕೋತಾರೋ ದೇವ್ರಿಗೆ ಗೊತ್ತು. ಇರಲಿ ಅಂತ ಏನಾದರೂ ಇದು ಬಂದರೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಲಿ, ಕಂಡಕ್ಟ್ ಮಾಡಿ ಯಾರು ಎಲಿಜಿಬಲ್ ಇದಾರೆ ನೋಡು ಅಂಥವ್ರನ್ನೆಲ್ಲ ತಗೋಬೇಕು ಅಲ್ಲ. ನಿಮ್ಗೆ ಕರೆಕ್ಟ್ ಅನ್ಸುತ್ತಲ್ಲ ಇದು? ಅಂದರೆ ನಾನು ನೋಡಿದ ಪ್ರಕಾರ, ನನ್ನ ದೃಷ್ಟಿಕೋನದ ಪ್ರಕಾರ ನಾನು ಹೇಳ್ತಿದ್ದೀನಲ್ಲ, ಇಲ್ಲಿ ಏನೇ ಮಾತಾಡೋದಾದ್ರೆ ನಂಗೆ ಅನಿಸಿದ್ದು, ನಾನು ನೋಡಿರೋದ್ರ ಬಗ್ಗೆ ನಾನು ಮಾತಾಡಿರ್ತೇನೆ. ನಿಮಗೆ ಕರೆಕ್ಟ್ ಅನಿಸಿರ್ಬೋದು, ನೀವು ಯಾಕಂದರೆ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡಿರ್ತೀರಿ ಕೂಡ, ನಿಮ್ಗೆ ಗೊತ್ತಿದೆ. ಓಕೆ, ಕರೆಕ್ಟಾಗಿ ಮಾತಾಡಿದ್ದೀನಿ ಕೂಡ. ಹ್ಞೂ ನಿಮ್ಗೇನಾದ್ರು ತಪ್ಪು ಅನಿಸಿದ್ರೆ ಪರವಾಗಿಲ್ಲ. Thank you. ಒಂದು ವೇಳೆ ಗೆಸ್ಟ್ ಟೀಚರ್ ಆಗಿ ಇಂಥ ಎಲ್ಲ ಇದು ಮಾಡಿದರೆ ಕಮೆಂಟ್ ಮಾಡಿ, ಇಲ್ಲ ಒಂದು ಲೈಕ್ ಕೊಡಿ. Thank you.